ಬಾರಾಪಂಥ ಅಂತೇಳಿ ಹೇಳಿದ್ರೆ ನಿಮ್ಗೆ ಬಹಳ ಸಲೀಸಾಗಿ ಅರ್ಥ ಆಗಬೇಕಿದ್ರೆ, ಯೋಗಿ ಆದಿತ್ಯನಾಥ್ ಅವರು ಅಧ್ಯಕ್ಷರಾಗಿರುವಂತಹ ಬಾರಾಪಂಥದ ಅಧೀನಕ್ಕೊಳಪಟ್ಟಂತ ಸಂಸ್ಥೆ ಇದು, ಮಠ ಇದು.
हमारे सिद्ध पुरुष योगी बाबा गंभीरनाथ जी का जीवन समाधि है, उनका तपस्स्थली है।
ಸುಮಾರು ಮೂರು ಸಾವಿರದ ವರ್ಷಗಳ ಇತಿಹಾಸ ಇದೆ ಈ ಮಠಕ್ಕೆ. ಈ ಮಠದಲ್ಲಿ ಈ ಮಠವನ್ನ ಪ್ರತಿಷ್ಠಾಪನೆ ಮಾಡಿದಂಥ ಗುರೂಜಿಯವರು ಆಗಲೇ ಇಲ್ಲಿ ಜೀವಂತ ಸಮಾಧಿಯಾದಂತಹ ಉದಾಹರಣೆ ಇದೆ.
ಎಲ್ಲರೂ ಪ್ರತಿಯೊಬ್ಬರು ಈ ಒಂದು ಮಠದ ಜೀರ್ಣೋದ್ಧಾರಕ್ಕೆ, ಹೊರಪೌಳಿಯ ಕಾಮಗಾರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ನೀವು.
ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗುರುಗಳು ಒಬ್ಬರೇ ಕಾಣ್ರಿ, ಸಮಾಧಿ ಮಾತ್ರ ಮೂರು. ಹಲವರಿ ಮಠದಲ್ಲಿ ಅಡಗಿದೆ ರಹಸ್ಯ. ಅದರಲ್ಲಿ ಎರಡು ಸಮಾಧಿ ಕರ್ನಾಟಕದಲ್ಲಿದೆ, ಅದೇ ವಿಶೇಷ. ಗೋರಕಪುರ, Kodachadri, ಹಲವರಿ ಮಠ ಇದು ನಾಥಪಂಥದ ಮಹಾರಹಸ್ಯ ಕಣ್ರಿ. ಜುಂಡಿ ನಡೆಯುತ್ತೆ. ನಾಥಪಂಥ ಅನುಯಾಯಿಗಳಿಗೆ ಈಗ ಬೇಕಿದೆ ಭವ್ಯ ಕಾಲಭೈರವ ಮಂದಿರ. ಗೆಳೆಯರೇ, ಮಠದ ಮಾಹಿತಿ ಕೊಡೋ ಮುನ್ನ ಚಿಕ್ಕದೊಂದು ಮಾಹಿತಿ ಕೊಟ್ಬಿಡ್ತೀನಿ. ಹಲವರಿ ಕಾಲಭೈರವ ಪೌಡಿ ನಿರ್ಮಾಣ ಕುಂದಾಪುರ ಗಿಶಾ ಕನ್ಸ್ಟ್ರಕ್ಷನ್ ಉಮೇಶ್ ಮಾಡುತ್ತಿದ್ದು, ಮನೆ, ಮಂದಿರ, ಸಭಾಭವನ, ವಾಣಿಜ್ಯ ಸಮುಚ್ಚಯ ನಿರ್ಮಾಣದಲ್ಲಿ ಪರಿಸರದಲ್ಲಿ ಇದು ಫೇಮಸ್. ಸಂಪರ್ಕಕ್ಕಾಗಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಏಳು ಸೊನ್ನೆ ನಾಲ್ಕು ಐದು ನಾಲ್ಕು, ಮತ್ತೊಮ್ಮೆ nine double four eight one seven zero four five four ಸಂಪರ್ಕಿಸಬಹುದು. ಹಲವರಿ ಮಠ ಇತಿಹಾಸ, ಮೂರು ಗುರುಗಳ ಸಮಾಧಿ ಕಥೆ ಏನು, ಜುಂಡಿ ಉತ್ಸವ ಯಾವಾಗ ನಡೆಯುತ್ತೆ, ಕಾಲಭೈರವ ಮಂದಿರ ನಿರ್ಮಾಣ ಸಾಹಸದ ಕಥೆ ಏನು ನೋಡ್ಕೊಂಡು ಬರೋಣ ಬನ್ನಿ. ಹಲವರಿ ಮೂಲ ಅರ್ಥ ಹಲವರು ಪ್ಲಸ್ ಅರಿತ, ಅನೇಕರಿಂದ ಅರಿಯಲ್ಪಟ್ಟ ಅಥವಾ ಹಲವರಿಗೆ ಹಿತ ಎಂಬ ಅರ್ಥ ಕೊಡುತ್ತೆ. ಹಲವರಿ ಮಠ ಹಲವರಿಗೆ ಹಿತ ಮಾಡುವ, ಜನರಿಗೆ ಮಾರ್ಗ ತೋರಿಸುವ ಯೋಗಿ ಪೀಠ ಅರ್ಥವೇ ಹೆಚ್ಚು ಹೊಂದಿಕೆಯಾಗುತ್ತೆ. ಇದರ ಅರ್ಥ ಸಮಾಜದ ಹಿತ ಕಾಯುವ ಮಠ ಅಂತಾಗುತ್ತೆ.
ಒಬ್ಬ ಗುರು ಆದರೆ ಮೂರು ಕಡೆ ಅವರ ದೇಹಾಂತ್ಯ, ಹಾಗಾಗಿ ಮೂರು ಕಡೆ ಸಮಾಧಿ ಇದೆ. ಇದು ನಂಬೋದಕ್ಕೆ ಅಸಾಧ್ಯ ಅನಿಸುತ್ತೆ, ಆದರೂ ನಿಜ ಕತೆ. ನಾಥ ಪಂಥದ ಯೋಗಿರಾಜ್ ಗಂಭೀರನಾಥ್ ಮಹಾರಾಜ್ ಸಮಾಧಿ ಗೋರಖ್ಪುರ, ಶಿವಮೊಗ್ಗ ಕೊಡಚಾದ್ರಿ, ಉಡುಪಿ ಜಿಲ್ಲೆ ಕುಂದಾಪುರ ಎಡಮೊಗೆ ಗ್ರಾಮದಲ್ಲಿದೆ. ಯೋಗಿರಾಜ್ ಗಂಭೀರನಾಥ್ ಗುರು ಒಬ್ಬರೇ, ಆದರೆ ಮೂರು ಕಡೆ ಸಮಾಧಿ ಹೊಂದಿದ್ದಾರೆ. ಸ್ಥಳೀಯ ನಂಬಿಕೆ ಪ್ರಕಾರ ಉತ್ತರ ಪ್ರದೇಶದ ಗೋರಖ್ಪುರ ಪ್ರಮುಖ ಪೀಠ, ಶಿವಮೊಗ್ಗ ಕೊಡಚಾದ್ರಿ ತಪಸ್ಸು ಮಾಡಿದ ಸ್ಥಳ, ಎಡಮೊಗೆ ಹಲವರಿ ಮಠ ಸಾನ್ನಿಧ್ಯ ಹೊಂದಿದ ಸ್ಥಳ. ನಾಥಪಂಥ ಸಂಪ್ರದಾಯದಲ್ಲಿ ಇದು ಅಸಾಧಾರಣ ಏನಲ್ಲ. ನಾಥಪಂಥದಲ್ಲಿ ದೇಹಾಂತ್ಯ ಸಾವಲ್ಲ. ಅವರ ತತ್ವದಲ್ಲಿ ಯೋಗಿ ದೇಹ ಬಿಟ್ಟು ಹೋಗುವುದು ಮಹಾಸಮಾಧಿ, ಆತ್ಮ ಬೇರೆ ಆಯಾಮಕ್ಕೆ ಹೋಗುತ್ತೆ. ಕೆಲವರು ದೇಹವನ್ನೇ ಅದೃಶ್ಯ ಮಾಡಿಕೊಳ್ಳುವುದು ಉಂಟು. ಇದು ಕಾಯಸಿದ್ಧಿ. ಒಂದೇ ಯೋಗಿಗೆ ಹಲವು ಸ್ಥಳಗಳಲ್ಲಿ ಸಮಾಧಿ, ಶಕ್ತಿಪೀಠ ನಿರ್ಮಾಣ ಆಗುತ್ತೆ. ಅವುಗಳಲ್ಲಿ ಎಲ್ಲವೂ ದೇಹ ಹೂತಿರುವ ಸಮಾಧಿ ಆಗಿರಬೇಕೆಂಬ ನಿಯಮ ಇಲ್ಲ. ಮೂರು ಸಾವಿರ ವರ್ಷ ಪುರಾತನ ಹಲವರಿ ಮಠದಲ್ಲೂ ಸಮಾಧಿ ಇದೆ. ಇದು ನಾಥ ಪಂಥದ ಕಾಯಸಿದ್ಧಿಯ ರಹಸ್ಯವ, ಕೇವಲ ರಹಸ್ಯ ಕಥೆ ಅಲ್ಲ, ಇಂದು ಹೋರಾಡುತ್ತಿರುವ ಒಂದು ಪುರಾತನ ಮಠದ ಜೀವಂತ ಕತೆ. ಒಂದು ಕಾಲದಲ್ಲಿ ಹಲವರಿ ಮಠ ಶ್ರೀಮಂತ ಕಾಣ್ರಿ. ಆಳರಸರು ಸುಮಾರು ಮುನ್ನೂರು ಎಕರೆ ಭೂಮಿ ಉಂಬಳಿ ಕೊಟ್ಟಿದ್ದರು. ಆದರೆ ಉಳುವವನೇ ಹೊಲದೊಡೆಯ ಕಾನೂನು, ಸರ್ಕಾರಿ ನಿಯಮ ಮಧ್ಯೆ ಇಂದು ಮಠದ ಆಸ್ತಿ ಚಪ್ಪನ್ ಚೂರಾಗಿ ಹೋಗಿದೆ. ಎಡಮೊಗೆ ಮಠದಲ್ಲಿ ಗುರುಗಳಿದ್ದಾರೆ. ಪ್ರತಿ ವರ್ಷ ಹನ್ನೆರಡು ವರ್ಷಕ್ಕೊಮ್ಮೆ ಜುಂಡಿ ನಡೆಯುತ್ತೆ. ಜುಂಡಿಯಲ್ಲಿ ಹೊಸ ಗುರುಗಳ ಆರಿಸಲಾಗುತ್ತೆ. ಮುಂದೆ ಮಹಾಜುಂಡಿ ಇದೇ ಹಲವರಿ ಮಠದಲ್ಲಿ ನಡೆಯಲಿದೆ. ಆದರೆ ಒಂದು ವಿಚಿತ್ರ ಸಂಗತಿ ಏನು ಗೊತ್ತಾ? ನಾಥ ಪಂಥ ಇಂತಹ ಪವಿತ್ರ ಪೀಠದಲ್ಲಿ ಇವತ್ತಿಗೂ ಸೀದಾ ಸಾದಾ ಕಾಲಭೈರವ ಮಂದಿರ. ಹಾಗಾಗಿ ಮಠದ ಆಡಳಿತ ಮಂಡಳಿ ಜಾಗ ವಿಕ್ರಯ ಮಾಡಿ ಭವ್ಯ ಕಾಲಭೈರವ ದೇವಸ್ಥಾನ ಕಟ್ಟೋಕ್ಕೆ ಮುಂದಾಗಿದೆ. ಒಟ್ಟು ಬಜೆಟ್ ಸುಮಾರು ಒಂದು ಕೋಟಿ. ಯಾರ ಮೇಲೂ ಭಾರ ಬೀಳಬಾರದು ಅನ್ನೋ ಉದ್ದೇಶದಿಂದ ಒಂದು ಸುಂದರ ಪ್ಲಾನು. ಒಂದು ಸಾವಿರ ಜನ ತಲಾ ಹತ್ತು ಸಾವಿರ ಕೊಟ್ಟರೆ ದೇವಸ್ಥಾನ ಕಟ್ಟುವ ಕನಸು ಫಿನಿಶ್. ನೂರು ಜನ ತಲಾ ಹತ್ತು ಸಾವಿರ ಕೊಟ್ಟರು ದೊಡ್ಡ ಹೆಜ್ಜೆಯೇ ಆಗುತ್ತೆ. ಇದು ಕೇವಲ ದೇವಸ್ಥಾನ ಕಟ್ಟೋ ಯೋಜನೆ ಅಲ್ಲ, ಇದು ನಾಥ ಪಂಥದ ಒಂದು ಜೀವಂತ ಪ ಪರಂಪರೆ ಉಳಿಸೋ ಹೋರಾಟ. ಕೈ ಜೋಡಿಸ್ತೀರಲ್ವಾ? ಗೋರಖನಾಥರ ಮೂರು ಸಮಾಧಿಗಳ ರಹಸ್ಯ, ನಾಥಪಂಥ, ಅಘೋರಿ, ಹಠ ಸಾಧುಗಳ ತಂತ್ರಪೂಜೆ, ಶಂಕರಾಚಾರ್ಯ ಶಿಷ್ಯರ ಜೊತೆಗಿನ ಸಂಬಂಧ ಮತ್ತು ಹಲವರಿ ಮಠದ ನಿಜ ಸ್ಥಿತಿ ಮಠದ ಗುರುಗಳ ಮಾತಲ್ಲೇ ಕೇಳೋಣ ಬನ್ನಿ.
ओम श्री गुरु गोरक्षनाथाय नमः। इष्टान गुरु देवताय नमः। श्री काशी काल भैरव देवताय सब परिवार देवताय नमः। गंभीरनाथ जी स्वामी जी के सानिध्य में ये मठ का निर्माण हो रहा है, जो कि हमारा भक्तों गणों को सूचना करने का विशेष महत्व है कि काल भैरव देवस्थान का पुनः निर्माण कार्य तेजी से गति से प्रारंभ हो गया है। इस कार्य में आप लोगों ने पहले हमारे को बहुत सहयोग किया है, उसके लिए सदा आपको काल भैरव जी का और सब परिवार का आशीर्वाद आप कुटुंब परिवार पर सदा रहे। नेक्स्ट अभी पौड़ी काम का कारीगरी फिर से चालू हो गया है, उसमें धन की आवश्यकता के कारण से आप सब भक्तों को सूचना किया जा रहा है, आदेश किया जा रहा है कि आप प्रति घर से एक दस दस हजार रुपये इस मठ में डोनेशन देने की कृपा करें, क्योंकि नेक्स्ट हमारा दो हज़ार अट्ठाईस में बारह पंथ झुंडी का प्रारंभ होने वाला है। उससे पहले ये सारा कार्य को संकल्प करने का हमारा सभी समाज का धार्मिक संकल्प है। इस कार्य को शीघ्र से संपर्क करने की कृपा करें और इस कार्य को मैं आप लोगों को सदा गुरु जी और भैरव जी का आशीर्वाद पाने का कृपा बने। मैं आपसे सभी से आग्रह करता हूँ, इस मंदिर का, इस मठ का आप लोगों पे सदा कृपा बनी रहे। इतने वर्षों से आप इस मठ को सदा आ, आते जा रहे हैं। इस मठ का तीन हजार साल पुराना इतिहास है। आपके पूर्वजों का इस मठ में काफ़ी सहयोग रहा है, तो उस कारण से पहले ये मठ भी बनाया था। अभी सभी भक्तों के सहयोग से जो मठ में हमारा डिक्लेरेशन में जो भूमि चला गया, उसके निर्माण के लिए आप लोगों ने पहले पौड़ी काम के लिए आपने बहुत दिया। जो मठ का मेन गर्भगृह था वो आप लोगों के जस से और तन से सहयोग से उनको लाभकार मिला है। इसलिए आपका मठ के लिए हमेशा यही भाव हमेशा रहना चाहिए, मन धन तन से सदा आप इस मठ का सहयोग करें, इस देवरी का आशीर्वाद पाएं। ये स्थान श्री क्षेत्र सिद्धपीठ Kodachadri Halavari Math आप सभी को मालूम है। यहाँ पे पहले हमारे सिद्ध पुरुष योगी बाबा गंभीरनाथ जी का जीवन समाधि है, उनका तपस स्थली है। बाबा गंभीरनाथ जी का एक यहाँ पे समाधि स्थल है, एक Kodachadri में ऊपर समाधि स्थल है, एक हमारे गोरखनाथ मंदिर गोरखपुर उत्तर प्रदेश में है। इस वहाँ पे गंभीरनाथ जी का विशेष करके जीवन समाधि है और उनका सदा आप लोगों का सेवा के लिए लाभ मिलता है। हमारा हंड्रेड वर्ष में झुंडी जो निकलता है उसका परंपरा आपको सभी को मालूम होगा, फिर भी मैं एक बार इतिहास में दोबारा आप लोगों का मार्गदर्शन करना चाहता हूँ। भगवान परशुराम जी को अपनी माँ रेणुका का जो श्राप लगा, अनपा शिला पे भगवान परशुराम जी गुरु गोरखनाथ जी को मिले थे। गुरु गोरखनाथ जी से बोला, मुझे अपनी माँ का बद से मुक्ति पाना है। तो गुरु गोरखनाथ जी ने कहा था, आप ये पात्र देवता लीजिए, दक्षिण की ओर जाइए, दक्षिण की भूमि शुद्ध भूमि है, दक्षिण की भूमि की तरफ समुद्र है, जैसे जैसे आप आगे बढ़ेंगे नए नए आपको भूमि का आराम मिलेगा। भगवान परशुराम जी पात्र देवता को कजरी मठ में लेके आए, वहाँ पे स्थापित किया। स्थापित करने के अपने वो माँ के श्राप से मुक्त हो गए। गंभीरनाथ जी के नेत्र में हमारा ये झुंडी का प्रारंभ आता जा रहा है। कई वर्षों से हमारे पूर्वजों ने यहाँ पे तपस्या भी की है।
श्री क्षेत्र का नाम जो यहाँ सिद्ध पुरुष योगीश्वर हमेशा बारह वर्ष में आते हैं, वो आप सबका मार्गदर्शन करते हैं, उससे आप सबके सब जन कल्याण को मार्गदर्शन मिलता है। ओम शिव गोरक्षनाथाय नमः।
ಇಲ್ಲಿ ಮಠದ ಪ್ರಧಾನ ಕಾರ್ಯದರ್ಶಿಗಳು ಕೇಶವ ನಮ್ಮ ಜೊತೆಗಿದ್ದಾರೆ. ಅವರು ಈ ಕಾಲ ಭೈರವೇಶ್ವರ ದೇವಸ್ಥಾನದ ರೂಪರೇಷೆಯನ್ನು ಕೊಡಲಿಕ್ಕಿದ್ದಾರೆ. ಕೇಶವರೇ, ಈ ಕಾಲಭೈರವೇಶ್ವರ ದೇವಸ್ಥಾನವನ್ನ ಮಾಡುವ ಹಿಂದಿನ ಉದ್ದೇಶ ಏನು?
ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ ಈ ಮಠಕ್ಕೆ. ಈ ಮಠದಲ್ಲಿ ಈ ಮಠವನ್ನ ಪ್ರತಿಷ್ಠಾಪನೆ ಮಾಡಿದಂಥ ಗುರೂಜಿಯವರು ಆಗಲೇ ಇಲ್ಲಿ ಜೀವಂತ ಸಮಾಧಿ ಆದಂತಹ ಉದಾಹರಣೆ ಇದೆ. ಅವರ ಸಮಾಧಿ ಕೂಡ ಇಲ್ಲೇ ಇದೆ. ಅದ್ಭುತ ಅಂತೇಳಿ ಹೇಳಿದ್ರೆ, ಏಕಕಾಲದಲ್ಲಿ ಮೂರು ಕಡೆಯಲ್ಲಿ, ಅಂದ್ರೆ ಒಂದು ಗೋರಖ್ಪುರದಲ್ಲಿ, ಇನ್ನೊಂದು ನಮ್ಮ ಕೊಡಚಾದ್ರಿಯಲ್ಲಿ, ಮತ್ತೆ ಹಲವರಿಯಲ್ಲಿ, ಮೂರು ಕಡೆಯಲ್ಲಿ ಏಕಕಾಲದಲ್ಲಿ ಜೀವಂತ ಸಮಾಧಿಯಾದಂಥ ನಿದರ್ಶನ ಇದೆ. ಅದು ಹೇಗೆ ಅಂತ ಕೇಳಿದ್ರೆ ಬಹುಶಃ ನನಗೂ ಗೊತ್ತಾಗ್ಲಿಕ್ಕಿಲ್ಲ. ಸೊ ಅಷ್ಟು ವರ್ಷಗಳ ಇತಿಹಾಸ ಇರುವಂತ ಈ ಮಠ, ಈ ದೇವಸ್ಥಾನ ಬಾರಾಪಂಥಕ್ಕೆ ಸೇರಿರುವುದು. ಬಾರಾಪಂಥ ಅಂತೇಳಿ ಹೇಳಿದ್ರೆ ನಿಮ್ಗೆ ಬಹಳ ಸಲೀಸಾಗಿ ಅರ್ಥ ಆಗ್ಬೇಕಿದ್ರೆ, ಯೋಗಿ ಆದಿತ್ಯನಾಥ್ ಅವರು ಅಧ್ಯಕ್ಷರಾಗಿರುವಂತಹ ಬಾರಾಪಂಥದ ಅಧೀನಕ್ಕೊಳಪಟ್ಟಂತ ಸಂಸ್ಥೆ ಇದು, ಮಠ ಇದು. ಸೊ ಇದು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಜಂಡಿ ಅಂತೇಳಿ ಹೇಳಿ ಆಗಮಿಸ್ತದೆ. ಆ ತ್ರಯಂಬಕೇಶ್ವರದಿಂದ ಸಾವಿರಾರು ಜನ ಸಂತರು ಕಾಲ್ನಡಿಗೆಯಲ್ಲಿ ಈ ಮಠಕ್ಕೆ ಬಂದು ಇಲ್ಲಿ ಪೀಠಾಧಿಪತಿಗಳನ್ನು ಆಯ್ಕೆ ಮಾಡುವಂತಹ ಪದ್ಧತಿ ಇರುವುದು. ಇಲ್ಲಿ ಮಾತ್ರ ಅಲ್ಲ, ನಮ್ಮ ತ್ರಯಂಬಕೇಶ್ವರದಿಂದ ಇಲ್ಲಿಯ ತನಕ ಬಾರಾಪಂಥದ ಎಷ್ಟು ಮಠಗಳಿದಾವೋ ಅಷ್ಟೂ ಮಠಗಳಿಗೂ ಆ, ಪೀಠಾಧಿಪತಿಗಳನ್ನ ಆ ಬಂದಂತಹ ಯತಿಗಳು, ಹಠವಾದಿಗಳು, ಹಠ ಯೋಗಿಗಳು ಅದನ್ನ ಆ, ಆಯ್ಕೆ ಮಾಡ್ತಾರೆ. ಸೊ ಅಂತ ಒಂದು ದಿವ್ಯವಾದ ಕ್ಷೇತ್ರ ಇದು. ಈ ಭಾಗದಲ್ಲಿ ಬಳೆಗಾರ್ ಜೋಗಿ ಮತ್ತೆ ಮತ್ತೆ ಬೇರೆ ಬೇರೆ ತರದ ಪಂಗಡಗಳು ಸಮೇತ ಈ ಮಠವನ್ನ ನಂಬಿದವರು ನಾವು. ನಾವು ಯಾಕೆ ಈ ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ ಇದ್ದಂತೆ ಮತ್ತೊಂದು ದೇವಸ್ಥಾನ ಮಾಡ್ಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ, ಮುನ್ನೂರು ಎಕರೆ ಭೂಮಿ ಇದ್ದಂತ ಮಠ ಇದು. ನಮ್ಮ ಟೆನೆಂಟ್ ಆಕ್ಟ್ ಒಳಗಡೆ ಎಲ್ಲ ಭೂಮಿ ಹೋಗಿ ಒಂದು ಸ್ವಲ್ಪ ಮಾತ್ರ ಉಳಿತು ನಮ್ಮ ಹತ್ರ. ದೇವಸ್ಥಾನವನ್ನ ನಾವು ಇಲ್ಲೇ ಈಗಾಗಲೇ ನೀವು ದೇವಸ್ಥಾನವನ್ನು ನೋಡಿದಿರಿ, ಅಲ್ಲಿ ನಮ್ಮ ಕಾಲಭೈರವ ಮತ್ತೆ ಸಿದ್ದೇಶ್ವರನ್ನ ಪೂಜೆ ಮಾಡ್ತಾ ಇದ್ವಿ ನಾವು. ಆದರೆ ನಮ್ಮ ಒಂದು ಕಾಲದಲ್ಲಿ ಇದಾಗ ಆರೂಢ ಪ್ರಶ್ನೆ ಹಾಕಿ ಕೇಳಿದವಾಗ, ದೇವರಿಗೆ ಈ ಜಾಗದಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ, ದೇವರ ಮೂಲ ಕ್ಷೇತ್ರ ಇದೆ, ಮೂಲ ಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವರ ಆಸೆ ಇದೆ ಅಂತೇಳಿ ಹೇಳಿದವಾಗ ನಾವು ಹುಡುಕಿ ತೆಗೆಯುವಾಗ ಮೂಲ ಕ್ಷೇತ್ರ ನಮ್ಗೆ ಸಿಕ್ತು. ಅದರಲ್ಲಿ ಆ ದೇವಸ್ಥಾನದ ಪಳವಳಿಕೆಗಳೆಲ್ಲ ಇತ್ತವಾಗ, ಅಂದ್ರೆ ಆ ಜಾಗವನ್ನ ಆ ತಕೊಂಡವ್ರ ಸಮೇತ ಯಾರ ವಶಕ್ಕೆ ಹೋಗಿದೆ ಅವರು ಅದನ್ನ ಏನು ಉಪಯೋಗ ಮಾಡಿರ್ಲಿಲ್ಲ. ಕಡೆಗೆ ಅವ್ರ ಹತ್ರ ಮಾತಾಡಿ ಆ ಜಾಗವನ್ನು ನಮ್ಮ ವಶಕ್ಕೆ, ನಮ್ಮ ಭವಾನಿ ಕಂಗನ್ ಸ್ಟೋರಿನ ಶ್ರೀನಿವಾಸ್ ಜೋಗಿ ಅವರು ಆ ಜಾಗವನ್ನು ಖರೀದಿ ಮಾಡಿದ್ರು. ಖರೀದಿ ಮಾಡಿ ದೇವಸ್ಥಾನಕ್ಕೆ ಹಸ್ತಾಂತರ, ಮಠಕ್ಕೆ ಹಸ್ತಾಂತರ ಮಾಡಿದ ನಂತರ ನಾವು ಅಲ್ಲಿ ದೇವಸ್ಥಾನ ಮಾಡಬೇಕು ಅಂತ ಹೊರಟೆವು.
ಸುಮಾರು ಕಳೆದ ಎರಡು ವರ್ಷದ ಹಿಂದೆ ಒಂದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಾಲಭೈರವನಿಗೆ ಮತ್ತೆ ಸಿದ್ದೇಶ್ವರನಿಗೆ ಶಿಲಾಮಯ ದೇಗುಲವನ್ನು ನಿರ್ಮಾಣ ಮಾಡಿತು. ಅನಂತರ ಅದರ ಸುತ್ತ ಪೌಳಿ ಆಗಬೇಕು, ಮತ್ತೆ ದುನಿಕುಂಡ ನಮ್ಮಲ್ಲಿ ಬಹಳ ವಿಶೇಷ ಅಂತೇಳಿ ಹೇಳಿದ್ರೆ ದುನಿಕುಂಡ ನಮ್ಮ ದೇವಸ್ಥಾನದ ಪಕ್ಕದಲ್ಲಿ ಇರಲೇಬೇಕು. ಸೊ ಅದನ್ನು ಮಾಡಬೇಕಾದ್ರೆ ನಾವು ಪೌಳಿಯನ್ನು ಮಾಡಲೇಬೇಕಾಯ್ತು. ಹಾಗಾಗಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವೀಗ ಪೌಳಿಯನ್ನು ಕೂಡ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಭಕ್ತಾಭಿಮಾನಿಗಳು ಈಗ ತುಂಬಾ ಜನ ಭಕ್ತರಿದ್ದಾರೆ, ಇದಕ್ಕೆ ವ್ಯಾಪ್ತಿ ತುಂಬಾ ದೊಡ್ಡದಿದೆ. ಎಲ್ಲರೂ ಸಹಾಯ ಮಾಡಿದ್ರೆ ನಮ್ಮ ಗುರೂಜಿದೊಂದು ಕನಸಿದೆ, ಒಂದು ಕುಟುಂಬದಿಂದ ಹತ್ತು ಸಾವಿರ ರೂಪಾಯಿಯನ್ನ ಕೊಡಿ. ಇದಕ್ಕೆ ಸುಮಾರು ಐದಾರು ಸಾವಿರ ಕುಟುಂಬಗಳು ಇದನ್ನು ನಂಬಿದಂತ ದೇವಸ್ಥಾನ ಇದು. ಸೊ ಹತ್ತು ಸಾವಿರ ರೂಪಾಯಿ ಕೊಡಿ, ಒಂದು ಸಾವಿರ ಕುಟುಂಬ ಕೊಟ್ರೆ ನಮ್ಗೆ ಒಂದು ಕೋಟಿ ರೂಪಾಯಿ ಆಯ್ತು ಅಂತೇಳಿ ಹೇಳೋದು ಗುರೂಜಿಯವರ ಆಶಯ. ಸೊ ಆ ಆಶಯದ ಪ್ರಕಾರ ನಾವೀಗ ಪೌಳಿ ಕಾಮಗಾರಿಗೋಸ್ಕರ ಪ್ರತಿಯೊಬ್ಬರು ಒಂದು ಹತ್ತು ಸಾವಿರ ರೂಪಾಯಿಯನ್ನ ನಮ್ಗೆ ದಾನ ಮಾಡಿ ದೇಣಿಗೆ ಕೊಡಿ ಅಂತೇಳಿ ಹೇಳಿ ಹೇಳ್ತಾ ಇದ್ದೇವೆ. ಆ ಪ್ರಕಾರ ಕೆಲಸವೂ ನಡೀತಾ ಇದೆ. ಸುಮಾರು ಅರ್ಧ ಮುಕ್ಕಾಲು ಅಂಶ ಕೆಲಸ ಮುಗಿತಾ ಬಂತೀಗ, ಇನ್ನು ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಎಲ್ಲರೂ ಸಹಾಯ ಮಾಡಬೇಕು. ಆ ಸಹಾಯ ಮಾಡೋದ್ರ ಮೂಲಕ ಮಾತ್ರ ಈ ದೇವಸ್ಥಾನವನ್ನ ಪರಿಪೂರ್ಣ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ ಹೇಳಿ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ತಾ ಇದ್ದೇನೆ.
ಸ್ನೇಹಿತರೆ, ಈ ಸಮಾಧಿಯ ವಿಶೇಷ ಅಂತಂದ್ರೆ ಪೀರ್ ಸೋಮನಾಥ ಬಾಬಾಜಿಯವರು ಸಾಧಾರಣ ಮೂವತ್ತಾರು ವರ್ಷ ಮೂವತ್ತಾರು ವರ್ಷ ಈ ಮಠದಲ್ಲೇನೆ ಅವರು ಗುರುಗಳಾಗಿದ್ದರು.
ಬಾವಾಜಿ.
ಇವಾಗ ಏನು ಈ ಮಠದಲ್ಲಿ ಗುರುಗಳಾಗಿದ್ದಾರಲ್ಲ, ಅವರು ಈ ಸ್ವಾಮೀಜಿಯವರ ಶಿಷ್ಯರು. ನಿಮಗೆ ನಾನು ಇಲ್ಲಿ ಕೆಲವು ಸಮಾಧಿಗಳನ್ನೆಲ್ಲ ತೋರಿಸಿದಿರಲ್ಲ, ಈ ಸಮಾಧಿ ಯಾಕೆ ಬಂತು ಅಂತಂದ್ರೆ, ಇಲ್ಲಿ ಏನು ಗುರುಗಳಾಗಿರ್ತಾರಲ್ಲ, ಸ್ವಾಮೀಜಿ ಆಗಿರ್ತಾರಲ್ಲ, ಆ ಸ್ವಾಮೀಜಿಗಳು ನಿಧನ ಹೊಂದಾಗ ನಿರ್ಮಾಣ ಆಗಿರ್ತಕ್ಕಂಥ ಸಮಾಧಿ ಇದು. ಆದರೆ ಇವರೆಲ್ಲರಿಗಿಂತಲೂ ಅತಿ ಹೆಚ್ಚು ದೀರ್ಘಕಾಲವಾಗಿ ಗುರುಗಳಾಗಿದ್ದವರು ಈ ಸ್ವಾಮೀಜಿಯವರು. ಮತ್ತೊಂದು ವಿಶೇಷ ಏನಂತಂದ್ರೆ, ಇದೇ ಸ್ವಾಮೀಜಿಯ ಶಿಷ್ಯ ಈ ಮಠದ ಈಗಿನ ಗುರುಗಳಾಗಿರೋದು. ಇದು ಇಲ್ಲಿನ ವಿಶೇಷ.
ಈಗ ನಮ್ಮ ಕಾಲಭೈರವ ಸಿದ್ದೇಶ್ವರ ಸ್ವಾಮಿಯ ಕಾರಣಿಕ ಕ್ಷೇತ್ರವಾದಂತಹ ಎಡಮೊಗೆಯಲ್ಲಿ ಸುತ್ತ ಪೌಳಿಯ ಕಾಮಗಾರಿ ನಡೀತಾ ಇದೆ. ಕಾಲಭೈರವ ಸಿದ್ದೇಶ್ವರ ಭಕ್ತಾದಿ ಭಕ್ತಬಂಧುಗಳು ಈ ಕಾರ್ಯದಲ್ಲಿ ಸಂಪೂರ್ಣವಾಗಿ ತಾವು ತೊಡಗಿಸಿಕೊಂಡು ತನು ಮನ ಧನ ಸಹಾಯವನ್ನ ಈ ಮಠಕ್ಕೆ ಅತಿ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನೀಡಿ ಈ ಗರ್ಭಗುಡಿಯ ನಂತರದ ಪೌಳಿ ಕಾರ್ಯವನ್ನ ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸುವಲ್ಲಿ ಸಹಕಾರ ಮಾಡಬೇಕಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
“ಇದು ಕೇವಲ ಒಂದು ಮಠದ ಕಥೆ ಅಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಮತ್ತು ನಮ್ಮ ಹೊಣೆಗಾರಿಕೆ. ಒಬ್ಬ ಗುರು ಮೂರು ಕಡೆ ದೇಹ ತ್ಯಜಿಸಿದ ರಹಸ್ಯದಂತೆ ಮಠವು ಇಂದು ಮೂರನೇ ಜೀವಂತ ಹಂತದಲ್ಲಿದೆ.” ನೀವು ನಾಥ ಪಂಥದ ಭಕ್ತರಾಗಿರಲಿ, ಇಲ್ಲ ಕೇವಲ ಸಂಸ್ಕೃತಿಯ ಪ್ರೇಮಿಯಾಗಿರಲಿ, ಈ ಕಾಲಭೈರವ ಮಂದಿರ ನಿರ್ಮಾಣದಲ್ಲಿ ನಿಮ್ಮ ಒಂದು ಕೈ ಸೇರಿಸಿದರೆ ಅದು ಇತಿಹಾಸವಾಗುತ್ತೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್. ಗೆಳೆಯರೇ, ಮಂದಿರ ನಿರ್ಮಾಣಕ್ಕೆ ಸಹಾಯ ಮಾಡುವವರಿಗಾಗಿ ಅದರ ಬ್ಯಾಂಕ್ ಡೀಟೇಲ್ಸ್ ಮುಂದೆ ಕೊಟ್ಟಿದ್ದೇನೆ.